Very good evening. ಇವತ್ತು ನಾನು ಸಿಂಗಾಪುರ್ ನೈಟ್ ಲೈಫ್ ನೋಡೋಕ್ಕೆ ಅಂತ ಒಂದು ಪ್ಲೇಸ್ ಬಂದಿದ್ದೀನಿ. ಏನು ಸಖತ್ತಾಗಿದೆ ಗೊತ್ತಾ? ನೋಡಿ, ಆ, ಇಲ್ಲಿ ರಿವರ್ ಇದೆ, ರಿವರ್ ಸೈಡ್ ಪಾಯಿಂಟ್ ಅಂತ ಹೇಳ್ಬಿಟ್ಟು ಇದು. ಸೊ ಇದೇನೇನೋ ಪ್ಲೇಸ್ ಇದೆ ಇಲ್ಲೆಲ್ಲ. ಜಸ್ಟ್ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಹರಟೆ ಹೊಡ್ಕೊಂಡು ಫ್ರೆಂಡ್ಸ್ ಜೊತೆ, ಬಾಯ್ ಗರ್ಲ್ ಫ್ರೆಂಡ್ಸ್ ಜೊತೆ ಎಲ್ಲರೂ ಹೋಗ್ತಾ ಇರ್ತಾರೆ. ಸಖತ್ತಾಗಿರ್ತಾರೆ. ಒಬ್ರು ಇರೋರು ಬಂದಿರ್ತಾರೆ. ನಾನು ಒಬ್ಳೆ ಇಲ್ಲಿ ನೈಟ್ ಲೈಫಲ್ಲಿ ಇಷ್ಟು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಒಬ್ಳೆ ಬಂದಿದ್ದೀನಿ ನಾನು. ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ಸೊ ನನಗೂ ಕೂಡ ನೋಡಬೇಕು ಅನ್ಸುತ್ತೆ. ಬೆಂಗಳೂರಲ್ಲೆಲ್ಲ ನೈಟ್ ಲೈಫ್ ನೋಡಿದೀವಲ್ವಾ, ಇಲ್ಲೆಲ್ಲ ನೋಡಿಲ್ಲ ಅಂತ ಅಂದ್ರೆ ಹೆಂಗೆ? ಸಖತ್ತಾಗಿರುತ್ತಲ್ವಾ? ಬೆಂಗಳೂರಲ್ಲಿ ಮಾತ್ರ ಯಾವುದೇ ರಿವರ್ ಇಲ್ಲ, ಯಾವುದೇ ಸಮುದ್ರ ಇಲ್ಲ. ಅಟ್ಲೀಸ್ಟ್ ಸಿಂಗಾಪುರಲ್ಲಿ ಇರೋದ್ರಿಂದ ಸಖತ್ತಾಗಿರುತ್ತೆ. ಹೋಗೋಣ, ಆ ಕಡೆ ಹೋಗೋಣ. ಅವರ ಏನೋ ಅಂತ ಭಯಾನಕರವಾದ ಪ್ಲೇಸ್ ಏನಲ್ಲ, ಆದರೆ ಇರಕ್ಕೆ ಮಾತ್ರ ಇಲ್ಲಿ ಎಕ್ಸ್ಪೆನ್ಸಿವ್ ಅಷ್ಟೇ. ಆದರೆ ಇಲ್ಲಿ ಎಷ್ಟೊತ್ತಲ್ಲಿ ಎಷ್ಟೊತ್ತೆಲ್ಲ ಓಡಾಡಿದ್ರು ಏನೂ ಪ್ರಾಬ್ಲಮ್ ಇಲ್ಲ, ಯಾಕಂದರೆ ಅಷ್ಟೊಂದು ಸೇಫ್ಟಿ ಇದೆ ಇಲ್ಲಿ. ಯಾರಾದರೂ ಹುಡುಗಿರ್ನ ಜಸ್ಟ್ ಹಾಯ್ ಓಯ್ ಅಂತ ಅಂದರೆ ಸಾಕು, ಎರಡು ಸಾವಿರ ಇನ್ನೂರು ಡಾಲರ್ ಅಲ್ಲ, ಎರಡು ಸಾವಿರ ಡಾಲರ್ ಫೈನ್ ಹಾಕ್ತಾರೆ. ಎರಡೂವರೆ ಮೂರು ಲಕ್ಷ ಫೈನ್ ಹಾಕ್ತಾರೆ. ಅದಕ್ಕೇನು ಪ್ರಾಬ್ಲಮ್ ಇಲ್ಲ ಇಲ್ಲಿ. ಈಗ ಒಂದು ಬ್ಲೂ ಲೈಟ್ ಇರೋ ಬ್ರಿಡ್ಜ್ ಇದೆ ಇಲ್ಲಿ. ಸಕ್ಕಾಗಿದೆ. ಏನು ಸಖತ್ತಾಗಿದೆ ಗೊತ್ತಾ? ಬ್ಲೂ ಲೈಟ್ ಇರೋ ಬ್ರಿಡ್ಜ್. ನಾನು ರಿವರ್ ಸೈಡ್ ಪಾಯಿಂಟ್ ಅಂತ ಇದು. ಅಲ್ಲಿ ಎಲ್ಲರೂ ಫೋಟೋ ತೆಗಿರೋದು, ವಿಡಿಯೋ ತೆಗಿರೋದು ತುಂಬ ಜನ ಇದ್ದಾರೆ. ಅವರಲ್ಲಿ ನಾನು ಕೂಡ ಒಬ್ಳು. ಹೋಗ್ತಾ ಇದ್ದೀನಿ ಈಗ ರಿವರ್ ಸೈಡ್. ಇದೇ ರಿವರ್ ಸೈಡ್. ಅಯ್ಯೋ, ನಾನು ಸೆಲ್ಫಿ ಸ್ಟಿಕ್ ಎಲ್ಲ ತಗೊಂಬಂದಿಲ್ಲ, ಫೋಟೋ ತಗೋಬೋದಾಗಿತ್ತು ಇಲ್ಲಿಂದ. ಏನ್ ಸಕ್ಕತ್ತಾಗಿ ಅನಿಸ್ತೈತೆ ಗೊತ್ತಾ? ಇಲ್ಲಿ ಬ್ಲೂ ಬ್ಲೂ ಕಲರ್ ಅನಿಸ್ತಾ ಇದೆ. ಮತ್ತೆ ಅಲ್ಲಿ ಸ್ಟೆಪ್ಗಳು ಕೂಡ ಲೈಟಿಂಗ್ ಹಾಕ್ಬಿಟ್ಟಿದ್ದಾರೆ. ಸ್ಟೆಪ್ಗಳಿಗೂ ಕೂಡ ಲೈಟಿಂಗ್ ಹಾಕಿದ್ದಾರೆ. ಸ್ಟೆಪ್ ಸ್ಟೆಪ್ಗಳು ಸಖತ್ತಾಗಿದೆ. ಸಿಂಗಾಪುರಲ್ಲಿ ಬಂದರೆ ಯಾರಾದರೂ ಈ ಥರ ಈ ಪ್ಲೇಸ್ಗೂ ಕೂಡ ನೀವು ವಿಸಿಟ್ ಮಾಡಿ. ಇದು ಜಸ್ಟ್ ಕ್ಲಾರ್ಕಿ ಕ್ವೇ ಅಂತ ಸೆಂಟರಲ್ಲೂ ಹತ್ರ ಬಂದರೆ ಸಾಕು, ನಿಮಗೆ ಸಿಗುತ್ತೆ ನೋಡಿ. ಇದು ಲಿಟಲ್ ಇಂಡಿಯಾ ಆದಮೇಲೆ, ಡೋಬಿ ಘಾಟ್ ಆದಮೇಲೆ ನೆಕ್ಸ್ಟ್ ಸ್ಟಾಪಲ್ಲಿ ಬರ್ಬತ್ತು ಬರುತ್ತೆ. ಪರ್ಪಲ್ ಲೈನ್ ತಗೊಂಡ್ರೆ ಸಾಕು. ಮೇಲ್ಗಡೆ ಎಲ್ಲ ಎಷ್ಟು ಚೆನ್ನಾಗಿ ಇದಾಕಿದ್ದಾರೆ, ಅಂಬ್ರೆಲಾ ಛತ್ರಿ, ದೊಡ್ಡ ಛತ್ರಿ ಇಲ್ಲಿ ಒಳಗಡೆ ಇರೋ ಇದಕ್ಕೆ ಸಖತ್ತಾಗಿದೆ. ಕಲ್ ಕಲರ್ ಲೈಟು, ಮೇಲ್ಗಡೆ ಇರೋ ಟವರ್ಗಳಿಗೂ ಕಲ್ ಕಲರ್ ಲೈಟ್ ಹಾಕ್ಬಿಟ್ಟಿದ್ದಾರೆ. ನಾನು ಅವ್ರು ಯಾರಿಗಾದ್ರೂ ಹೇಳ್ಬಿಟ್ಟು ಒಂದು ಫೋಟೋ ತೆಗಿಸ್ಕೊಳ್ಳೋಣ. ನಾನು ಇವಾಗ ನೈಟ್ ಲೈಫಲ್ಲಿ ಬಂದಾಗ ನನಗೆ ಇಲ್ಲಿ ಇಬ್ರು ಫ್ರೆಂಡ್ಸ್ ಸಿಕ್ಕಿದ್ದಾರೆ. ನಾನು ಅವ್ರನ್ನ ಕೇಳ್ಬಿಟ್ಟು ನನ್ನ ಫೋಟೋ ತೆಗಿ ಅಂತ ಕೇಳಿದೆ. ಅವಾಗ ಫ್ರೆಂಡ್ ಮಾಡ್ಕೊಂಬಿಟ್ಟೆ. ಅವ್ರಿಗೆ ನನ್ನ ಬಗ್ಗೆ ಎಲ್ಲ ಹೇಳ್ತಾ ಇದ್ದೆ. ತುಂಬ ಖುಷಿ ಆಯ್ತು ಅವ್ರು ನನ್ನ ಜೊತೆ ಮಾತಾಡ್ತಾ ಇದ್ದಕ್ಕೆ. ಹಾಯ್.
What's your name?
Chloe?
I'm Mavis.
Uh, where you from?
Singapore.
We're both from Singapore.
Singapore. You're born and brought up in Singapore.
Uh, since when we were born in Singapore? Yeah, we were born in Singapore.
Oh.
Yeah,
Yeah.
Oh.
<laughs>
yeah, yeah, yeah.
<laughs> Actually, I'm from India. I'm coming here for a vacation for the like a twelve to thirteen days.
<laughs> Ooh,
Just today I'm coming from Batam. So I enjoyed lot in Singapore. Today I'm coming for the first time in the I want to see the riverside and the nightlife, everything. It's, you guys are enjoying.
it's beautiful, right?
Yeah, <laughs> even
Yes.
<laughs>
I'm enjoying lot. Uh, ever been to uh, India?
I have not. I've not been to India, but I would love to visit it.
Yeah, we haven't.
Yeah, now I'm friend. You can please visit India. I will show you everything.
Oh, yes, yes.
The how you're feeling in the Singapore and any other country, uh, any other country are you visited?
<laughs> We love it. Ooh, I just came back from Vietnam.
Okay, Vietnam.
Yeah, yeah, yeah.
Oh, Vietnam also very nice actually.
<laughs> Yeah.
And uh, what all things I can enjoy in the Singapore? In two more days is there to go India back. So what uh, you guys can suggest me to spend your some like a different adventure, something, something like a, oh, please come this side.
<laughs> Ooh.
Yeah, this is a beautiful river is there and the beautiful girls are there. We can show the beautiful place together. The <laughs> girls, okay.
Yes.
So uh, you suggest me anything?
Oh, go to Sentosa.
Try the zoo.
Sentosa, yeah.
Yeah, yeah, yeah. Yeah, yeah,
Zoo, okay. Sentosa I went. Zoo I want to try. Uh, okay, very nice actually.
yeah.
You guys are interested to make the any reels with me? Reels like uh, any something blah blah India.
<laughs> You can do it.
Yeah, yeah,
I'm not good at dancing.
I'm not that great at dancing as well.
yeah, yeah. I will teach you. I am also I'm not a da- good dancer because I am also double dancer only. Like I can teach you something blah blah. Only small small thing. We can make it some fun. Otherwise we can walk together like that. Is it okay? Means we can do it.
<laughs>
Otherwise we can take selfie. Come.
Yes, let's take a selfie.
Thank you so much. ಅವ್ರನ್ನ ಸೂಪರ್ ಆಗಿ ಮಾತಾಡಿಸಿ ಎಲ್ಲ ಫ್ರೆಂಡ್ ಮಾಡ್ಕೊಂಡ ಇಲ್ಲಿಂದ ಇಲ್ಲಿಂದ ಬೇರೆ ಬೇರೆ ಕಡೆ ಅವ್ರು ಅಲ್ಲೇ ನಿಂತ್ಕೊಂಡು ಒಂದು ರೀಲ್ಸ್ ಎಲ್ಲ ಮಾಡ್ಕೊಳ್ಳೋಣ ಅಂದೆ. ಪಾಪ ಅವ್ರಿಗೆ ನಾಚಿಕೆ ಆಗ್ತಾ ಇತ್ತು. ಎಲ್ಲಾರನ್ನೂ ರೀಲ್ಸ್ ಮಾಡೋಕ್ಕೆ ಕ ನಂತರನೇ ಎಲ್ಲರೂ ರೀಲ್ಸ್ ಮಾಡ್ಬೇಕಂತ ಏನಿಲ್ಲ ಅಲ್ವಾ, ಅದಕ್ಕೆ ನಾನು ಬೇಡ ಬಿಡು ಅಂದ್ಬಿಟ್ಟೆ. ಜಸ್ಟ್ ಫೋಟೋ ತಗೊಂಡು ಸುಮ್ಮನೆ ಆಗ್ಬಿಟ್ಟೆ. ಸಕ್ಕತ್ತಾಗಿತ್ತು. ಓಕೆ ಫೈನ್. ಇನ್ನ ಬೇರೆ ಬೇರೆ ಏನಿದೆ ನೋಡೋಣ ಬನ್ನಿ. Every my fans will going to hurt.
They're going to jealous and die, huh?
<laughs>
Much to say, but you're so far away. And I walked into the hall, full of fire going on. The story feels I got is so cold. I find myself a lovely well, where it is the best friend. Now and then I can find in my mind when you can stay, you can stay away forever.
Semburannya kenceng. Minum? Oh, nggak minum. Oke, kita punya hadiah.
Oh, nggak minum, nggak minum. Oh, ini special present from Square.
Oke. Tapi kita foto dulu ya. Eh, ke tangan dulu, foto. Maju dulu, maju. Ini, tuh. Baik. Oke, foto dulu ya. Siap, tiga, dua, satu. Lagi, tiga, dua, satu, smile. Alright, selamat ya.